ಸೌದಿ ಅರೇಬಿಯಾ ತನ್ನ ನಿಷ್ಠುರ ನ್ಯಾಯಕ್ಕಾಗಿ ಆಗಾಗ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇದೆ. ಮಾದಕ ಪದಾರ್ಥವನ್ನ ಮಾರಾಟ ಮಾಡಿದ್ದಕ್ಕಾಗಿ 6 ಮಂದಿಗೆ ಗಲ್ಲು ಶಿಕ್ಷೆಯನ್ನ ಜಾರಿಗೊಳಿಸಲಾದ ಸುದ್ದಿಯ ಬಳಿಕ ಇದೀಗ ತನ್ನ ತಾಯಿಯನ್ನ ಕೊಂದ ಮಗನಿಗೆ ನೇಣು ಶಿಕ್ಷೆಯನ್ನ ಜಾರಿಗೊಳಿಸಲಾದ ಸುದ್ದಿ ಬಹಿರಂಗವಾಗಿದೆ. ಅಜೀರಿ ಎಂಬ ಪ್ರದೇಶದಲ್ಲಿ ಸೌದಿ ನಾಗರಿಕನಿಗೆ ಈ ಗಲ್ಲು ಶಿಕ್ಷೆಯನ್ನ ಜಾರಿ ಮಾಡಲಾಗಿದೆ.
ಈ ಸೌದಿ ನಾಗರಿಕ ತನ್ನ ತಾಯಿಯನ್ನ ಗುಂಡು ಹಾರಿಸಿ ಹತ್ಯೆ ಮಾಡಿದ್ದ. ಈತನ ದಾಳಿಯಿಂದ ಆ ತಾಯಿಗೆ ಗಂಭೀರ ಗಾಯವಾಗಿತ್ತು. ತಕ್ಷಣ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದರು. ತಕ್ಷಣ ಮಗ ಅಬ್ದುಲ್ಲಾ ಮುಸ್ಲಿಫನನ್ನ ಪೊಲೀಸರು ಬಂಧಿಸಿದ್ದರು. ತನಿಖೆ ಬಳಿಕ ಈತನ ಅಪರಾಧ ಸಾಬೀತಾಗಿತ್ತು. ತಾಯಿಯನ್ನ ಕೊಂದಿರುವುದು ಅತ್ಯಂತ ಗಂಭೀರ ಅಪರಾಧವಾಗಿದೆ ಎಂದು ಕೆಳ ನ್ಯಾಯಾಲಯ ಮತ್ತು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತ್ತು. ಇದರಿಂದಾಗಿ ಈತನ ಮೇಲೆ ಗಲ್ಲು ಶಿಕ್ಷೆಯನ್ನ ಜಾರಿ ಮಾಡಲಾಗಿದೆ. ಇದೇ ವೇಳೆ ಸೌದಿಯಲ್ಲಿ ಮಾದಕ ಪದಾರ್ಥಗಳ ವಿರುದ್ಧ ಯುದ್ಧವನ್ನೇ ಘೋಷಿಸಲಾಗಿದ್ದು, ಇಂತಹ ಅಪರಾಧದಲ್ಲಿ ಭಾಗಿಯಾದವರಿಗೆ ಗಲ್ಲು ಶಿಕ್ಷೆಯನ್ನ ನೀಡಲಾಗುತ್ತಿದೆ. ಮಾದಕ ಪದಾರ್ಥವನ್ನು ಮಾರಾಟ ಮಾಡುವುದು, ಅದನ್ನು ಸೇವಿಸುವುದು ಮತ್ತು ಅದಕ್ಕೆ ಬೆಂಬಲಿಸುವುದು ಎಲ್ಲವೂ ಕೂಡ ಸೌದಿ ಅರೇಬಿಯಾದಲ್ಲಿ ಗಂಭೀರ ಶಿಕ್ಷೆಗೆ ಒಳಗಾಗುವ ಅಪರಾಧವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಸೌದಿ ಅರೇಬಿಯಾ ಈ ಬಗ್ಗೆ ಅತ್ಯಂತ ಕಠಿಣ ಕ್ರಮಗಳನ್ನು ಕೈಗೊಳ್ಳುತ್ತಿದೆ ಮತ್ತು ನಾಗರಿಕರಿಗೆ ಎಚ್ಚರಿಕೆಯನ್ನು ನೀಡುತ್ತಿದೆ.